Hi friends, welcome back to my channel. Friends, ಏನಪ್ಪ ಇವರು ಇವತ್ತು ಸ್ಯಾರಿ ಹಾಕೊಂಡ್ಬಿಟ್ಟಿದ್ದಾರೆ ಅಂತ ಯೋಚಿಸ್ತಾ ಇದ್ದೀರಾ? ಫ್ರೆಂಡ್ಸ್, ಇಲ್ಲ, ನನ್ನ ಫ್ರೆಂಡದು ಇವತ್ತು ಅವ್ರ ಮನೆದು ಗೃಹ ಪ್ರವೇಶ ಇತ್ತು, ಎಲ್ಲ ನಾವು ಹೋಗಿದ್ವಿ. ಹಾಗಾಗಿ ನಾನು ಇನ್ನು ಬಂದು ಡ್ರೆಸ್ ಏನು ಚೇಂಜ್ ಮಾಡೋದು, ಇದರಲ್ಲೇ ಸ್ಪೀಚ್ ಕೊಡೋಣ ಅಂತ ಹೇಳಿ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ನೀವೆಲ್ಲರೂ ಈಗ ತಮ್ಮನೇಲಿ ನೋಡಿರ್ಬೋದು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ. ಹಾಗಾದರೆ ಫ್ರೆಂಡ್ಸ್, ಮತ್ತು ನಾನು ಇನ್ನೊಂದು ಏನು ಹೇಳ್ತೀನಿ ಅಂತ ಅಂದರೆ, ಈಗ ನಾನು ಮಾಡ್ತಾ ಇರುವಂಥ ಈ ವಿಡಿಯೋ ತುಂಬ ತುಂಬ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ನಿಮಗೆ ತಮ್ನೇಲ್ ನೋಡಿದ ಮೇಲೆ ಗೊತ್ತಾಗಿರುತ್ತೆ ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ತಮ್ನೇಲಲ್ಲಿ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಯಾವ ಟಾಪಿಕ್ ಬಗ್ಗೆ ನಾನು ಮಾಹಿತಿ ನಾನು ನಿಮಗೆ ನೀಡ್ತಾ ಇದ್ದೀನಿ ಅಂತ ನಿಮಗೆಲ್ಲ ತಿಳಿದಿರುತ್ತೆ. ಅದೇ ಫ್ರೆಂಡ್ಸ್, ಹಣ ಹಣ ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ಹಣ ಬೇಕೇ ಬೇಕು. ಈಗ ನಾವು ಜೀವನ ಮಾಡಬೇಕು ಅಂತಂದರೆ ನಮ್ಗೆ ಹಣ ಬೇಕೇ ಬೇಕು. ಆದರೆ ಹಣನೇ ಇಂಪಾರ್ಟೆಂಟ್ ಅಲ್ಲ, ಆದರೆ ನಾವು ಜೀವನ ಮಾಡೋಕ್ಕೋಸ್ಕರನಾದ್ರು ನಮ್ಗೆ ಹಣ ಬೇಕೇ ಬೇಕಲ್ವಾ? ಹಾಗಾಗಿ ಇವತ್ತು ಮನಿ ಅಟ್ರಾಕ್ಷನ್ ಅನ್ನೋ ಒಂದು ಟಾಪಿಕ್ನ ನಾನು ಇವತ್ತು ತಂದಿದ್ದೀನಿ ಫ್ರೆಂಡ್ಸ್. ಅದನ್ನ ಮನಿ ಅಟ್ರಾಕ್ಷನ್ ಅನ್ ಮನಿ ಅಟ್ರಾಕ್ಷನ್ ಅಂತಂದರೆ ಆಲ್ರೆಡಿ ನಿಮಗೆ ಗೊತ್ತಾಗಿರೋದು ಹಣನ ಯಾವ ರೀತಿ ನಾವು ಆಕರ್ಷಣೆ ಮಾಡೋದು ಅಂತ ಹೇಳಿ. ಈ ಹಣನ ನಾವು ಯಾವ ರೀತಿ ಆಕರ್ಷಣೆ ಮಾಡಿಕೊಂಡು ನಮ್ಮ ಹಣ ನಮ್ಮನ್ನ ನಮ್ಮ ಹತ್ರ ಬರುವ ಹಾಗೆ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ನಮ್ಮ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ವೀಡಿಯೋನ ತಡ ಮಾಡೋದು ಬೇಡ, ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಮನಿ ಮನಿ ಅಂತಂದರೆ ಹಣ. ಈ ಹಣ ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಅಂತಂದರೆ ನಾವು ಜೀವನ ಮಾಡೋಕ್ಕೆ ಪ್ರತಿಯೊಂದಕ್ಕೂ ಹಣ ಬೇಕೇ ಬೇಕಲ್ವ? ಈ ಹಣ ನಮ್ಮ ಹತ್ರ ಬರಬೇಕು ಅಂತಂದರೆ ನಾವೇನು ಮಾಡಬೇಕು? ಹೊರಗಡೆ ಹೋಗಿ ದುಡಿಬೇಕು, ಇಲ್ಲ ನಮ್ಮ ಇಲ್ಲ ಯಾವ್ದಾದ್ರು ಒಂದು ಒಳ್ಳೆ ಜಾಬಲ್ಲಿ ಇರಬೇಕು, ಇಲ್ಲ ನಾವು ಏನಾದ್ರು ಮನ್ ಅಂದರೆ ಮನೇಲೇ ಇರುವಂತಹ ಗೃಹಿಣಿಗಳು ಏನಾದ್ರು ಒಂದು ಕೆಲಸ ಮಾಡೋದ್ರಿಂದ ನಾವು ಈ ಹಣನ ನಾವು ಪಡ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದರೆ ಬರೀ ಹಣನ ಸಂಪಾದನೆ ಮಾಡ್ಕೊಬಿಟ್ರೆ ಹಣ ಬಂದ್ಬಿಡುತ್ತೆ ಅಂತ ಹೇಳಕ ಹೇಳೋಕ್ಕೂ ಆಗಲ್ಲ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ, ಈಗ ಸಂಪಾದನೆ ಮಾಡಿದ್ರೆ ಹಣ ಬರುತ್ತೆ, ಆದರೆ ಬಂದಂಥ ಹಣ ನಮ್ಮ ಕೈಲಿ ಉಳಿಬೇಕಲ್ವ? ಮೇನ್ ಇಂಪಾರ್ಟೆಂಟು ಬಂದಂಥ ಹಣ ನಮ್ಮ ಕೈಲಿ ಉಳಿದ್ರೇ ಅಲ್ವಾ ನಮ್ಮ ಹತ್ರ ಆ ಹಣನ ನಾವು ಸೇವ್ ಮಾಡಿ ಇಟ್ಕೊಳ್ಳೋಕ್ಕಾಗೋದು. ಹಾಗಾಗಿ ಫ್ರೆಂಡ್ಸ್, ಈಗ ಬಂದಂತಹ ಹಣ ಅಂದರೆ ನಾವು ಕಷ್ಟಪಟ್ಟು ದುಡ್ದಂತಹ ಹಣ, ಬಂದಂಥ ಹಣನ ನಾವು ಕೈಯಲ್ಲೇ ಅಂದರೆ ಸೇವ್ ಮಾಡಿ ಯಾವ ರೀತಿ ಇಟ್ಕೊಳ್ಳೋದು, ಅದು ನಮ್ಮ ಕೈಯಲ್ಲೇ ಇರುವ ಹಾಗೆ ಯಾವ ರೀತಿ ನೋಡ್ಕೊಳ್ಳೋದು ಅನ್ನೋದನ್ನ ನಾನು ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದಕ್ಕೆ ನಾವೇನು ಜಾಸ್ತಿ ಏನು ಕಷ್ಟಪಡೋದೇ ಬೇಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಎಲ್ಲರಿಗೂ ಇದು ಗೊತ್ತಿರುತ್ತೆ, ಆದರೆ ಸಾಮಾನ್ಯವಾಗಿ ಯಾರೂ ಸಹ ಇದನ್ನ ಯೂಸ್ ಮಾಡ್ಕೊಳ್ಳೋಲ್ಲ. ಆದರೆ ಈಗ ನಾನು ಹೇಳುವಂಥದ್ದನ್ನ ನೀವು ಯೂಸ್ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್, ಹಣ ನಾವು ಅಟ್ರಾಕ್ಷನ್ ಮಾಡಿಕೊಂಡು ಹಣನ ನಮ್ಮ ನಮ್ಮ ಮನೆ ಬಿಟ್ಟು, ಅಂದರೆ ಲಕ್ಷ್ಮೀ ದೇವಿ ನಮ್ಮ ಮನೆಯ ಬಿಟ್ಟು ಹೋಗಬಾರ್ದು, ನಮ್ಮ ಹತ್ರನೇ ಅದು ಇರಬೇಕು, ಹಾಗೆ ನಾವು ಮಾಡ್ಕೋಬೋದು. ಅದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇಂಥ ಒಳ್ಳೆಯ ವಿಡಿಯೋಗೋಸ್ಕರ ನೀವು ವೆಯ್ಟ್ ಮಾಡ್ತಾಯಿದ್ರೆ ಈ ಒಂದು ನಮ್ಮ ವೀಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿದ್ರೆ ಮಾತ್ರ ಫ್ರೆಂಡ್ಸ್ ನಿಮಗೆ ಗೊತ್ತಾಗೋದು. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ತೇನೆ ನನ್ನೆಲ್ಲ ವ್ಯೂವರ್ಸ್ಗಳು ಮತ್ತು ನನ್ನೆಲ್ಲ ಸಬ್ಸ್ಕ್ರೈಬ್ಸ್ಗಳು ದಯವಿಟ್ಟು ನನಗೋಸ್ಕರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೀವು ಎಂಡ್ ತನಕನೂ ಈ ವಿಡಿಯೋನ ನೋಡಿ ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂದರೆ ನನ್ನ ಎಲ್ಲ ಸಬ್ಸ್ಕ್ರೈಬು ನನ್ನ ಎಲ್ಲ ವ್ಯೂವರ್ಸ್ಗಳಿಗೂ ನಾನು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಾಗಾದರೆ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕನೂ ನೋಡಿ, ಇದನ್ನ ಪ್ರತಿಯೊಬ್ಬರು ಯೂಸ್ ಮಾಡಿಕೊಂಡು ಜೀವನದಲ್ಲಿ ಎಲ್ಲರೂ ಚೆನ್ನಾಗಿರಿ, ನಾವು ನೀವು ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು ಅಂತ ಹೇಳ್ತಾ ಇದು ಯಾವ ರೀತಿ ನಾವು ಮನಿ ಅಟ್ರಾಕ್ಷನ್ನ ಮಾಡೋದು ಅನ್ನೋದನ್ನ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ನೀವು ಪ್ರತಿ ಈಗ ನೀವು ಈಗ ಹೊರಗಡೆ ಹೋಗಿ ದುಡಿಯುವಂತಹ ವರ್ಕಿಂಗ್ ವುಮೆನ್ಸ್ಗಳಾಗಿರ್ಬೋದು, ಇಲ್ಲ ಮನೇಲೇ ಇದ್ಕೊಂಡು ಅಂದರೆ ಸಣ್ಣ ಪುಟ್ಟ ಕೆಲಸಗಳು ಮಾಡಿಕೊಂಡು ಮನೆಯಲ್ಲೇ ದುಡಿಯುವಂತಹ ಹೌಸ್ ವೈಫ್ಗಳಾಗಿರ್ಬೋದು, ಇಲ್ಲ ಸಣ್ಣ ಪುಟ್ಟ ವ್ಯವಹಾರಗಳನ್ನೆಲ್ಲ ಮಾಡಿಕೊಂಡು ಅಂತಂದರೆ ಹೊರಗಡೆ ಹೋಗಿ ಬಿಸ್ನೆಸ್ ಮಾಡುವಂತಹ ಲೇಡೀಸ್ ಲೇಡೀಸ್ಗಳಾಗಿರ್ಬೋದು, ಇಲ್ಲ ಜೆಂಟ್ಸ್ಗಳಾಗಿರ್ಬೋದು, ಇವರೆಲ್ಲ ಯಾವ ರೀತಿ ಮನಿನ ಮನಿನ ಅಂದರೆ ಹಣನ ಸೇವ್ ಮಾಡೋದು ಅನ್ನೋದನ್ನ ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಈಗ ಡೈಲಿ ಬಿಸ್ನೆಸ್ ಮಾಡೋರು ಡೈಲಿ ಹಣನ ಸೇವ್ ಮಾಡ್ಕೋಬೋದು. ಈಗ ಮಂತ್ ಮಂತ್ಲಿ ಸ್ಯಾಲ್ರಿ ತೊಗೊಳೋರು ಅವ್ರು ಯಾವ ರೀತಿ ಹಣನ ಸೇವ್ ಮಾಡ್ಕೋಬೋದು ಮಾಡ್ಕೋಬೋದು ಅನ್ನೋದನ್ನ ಆಲ್ರೆಡಿ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಈಗ ಪ್ರತಿದಿನ ಮನೇಲೇ ಇರುವಂತಹ ಗೃಹಿಣಿ ಗೃಹಿಣಿಯರು ಯಾವ ರೀತಿ ನಾವು ಮನಿನ ಸೇವಿಂಗ್ ಮಾಡಿಕೊಂಡು ಅದನ್ನು ಯಾವ ರೀತಿ ನಮ್ಮ ಕೈಯಲ್ಲಿ ಆ ಹಣ ಉಳಿಬೇಕು ಅನ್ನೋದನ್ನ ಯಾವ ರೀತಿ ಒಂದು ಟೆಕ್ನಿಕ್ನ ಯೂಸ್ ಮಾಡಿಕೊಂಡು ನಾವು ಮನಿನ ಉಳಿಸ್ಕೋಬೇಕು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಈಗ ನನ್ನ ಹತ್ರ ಇರುವಂಥದ್ದು ಇದು ನೋಡಿ, ಒಂದು ರೂಪಾಯಿ ಕಾಯಿನ್ ಇದೆ ಫ್ರೆಂಡ್ಸ್. ಈ ಒಂದು ರೂಪಾಯಿ ಕಾಯಿನಿಂದ ನಾವು ಯಾವ ರೀತಿ ಮನಿನ ಅಟ್ರಾಕ್ಷನ್ ಮಾಡೋದು, ಲಕ್ಷ್ಮೀ ದೇವಿನ ನಮ್ಮ ಮನೆಯಲ್ಲೇ ಇರಿಸ್ಕೊಳ್ಳೋದು, ನಮ್ಮ ಮನೆ ಬಿಟ್ಟು ಲಕ್ಷ್ಮೀ ದೇವಿ ಹೊರಗಡೆ ಹೋಗದೇ ಇರುವಂತಾಗಿ ನೋಡಿ ಯಾವ ರೀತಿ ನೋಡ್ಕೊಳ್ಳೋದು ಅನ್ನೋದನ್ನ ನಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈಗ ನಾನು ಒಂದು ರೂಪಾಯಿ ಕಾಯಿನ ನಾನು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಈ ಒಂದು ರೂಪಾಯಿ ಕಾಯಿನ ನಾನು ಇಟ್ಕೊಂಡು ನೋಡಿ, ಅಂದರೆ ಎಡಗೈಲಿ ನಾನು ಇಟ್ಕೊಂಡಿದ್ದೀನಿ. ಈ ಒಂದು ರೂಪಾಯಿ ಒಂದು ರೂಪಾಯಿ ಕಾಯಿನ ನಾವು ಈಗ ಇಟ್ಕೊಂಡು ನಾವು ನೋಡಿ ಈ ಕೈ ಅಂದರೆ ಬಲಗೈ ಇದಲ್ವ ಇದೆಯಲ್ವಾ, ಅದನ್ನ ನಾವು ಈ ರೀತಿ ಮಾಡಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವು ಲಕ್ಷ್ಮೀ ದೇವಿಗೆ ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಈ ಸಂಕಲ್ಪ ಯಾವ ರೀತಿ ಮಾಡ್ಕೋಬೇಕು ಅಂತಂದರೆ, ಸಂಕಲ್ಪ ಮಾಡ್ಕೊಳ್ಳೋದ್ರ ಜೊತೆಗೆ ಮನಿ ಅಟ್ರಾಕ್ಷನ್ ಮಾಡ್ಕೊಳ್ಳೋಕ್ಕೆ ಒಂದು ಸೂತ್ರ ಇರುತ್ತೆ ಫ್ರೆಂಡ್ಸ್. ಆ ಸೂತ್ರನ ನೀವು ಹೇಳೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಖಂಡಿತವಾಗಿಯೂ ಮನಿ ಅಟ್ರಾಕ್ಷನ್ ಹಾಗೆ ಆಗುತ್ತೆ, ದುಡ್ಡು ನಿಮಗೆ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ ಅಂತಲೇ ನಾನು ಹೇಳ್ಬೋದು. ಕಷ್ಟಪಟ್ಟಿದ್ದ ದುಡ್ಡು, ಕಷ್ಟಪಟ್ಟು ದುಡ್ದಂತಹ ದುಡ್ಡು ಎಲ್ಲೂ ಹೊರಗಡೆ ಹೋಗಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಈಗ ನಾನಿಲ್ಲಿ ಒಂದು ರೂಪಾಯಿ ಕಾಯಿನ್ನ ನಾನಿಲ್ಲಿ ಹಸ್ತದಲ್ಲಿ ಅಂದರೆ ನನ್ನ ಎಡಗೈನ ಹಸ್ತದಲ್ಲಿ ಇಟ್ಕೊಂಡು ನೆಕ್ಸ್ಟ್ ಬಲಗೈ ಹಸ್ತನ ನಾನು ಹೀಗೆ ಅದ್ರ ಮೇಲಿಟ್ಟು ಭಾಷೆ ಮಾಡ್ತೀವಲ್ಲ ನಾವು, ಆ ರೀತಿಯಲ್ಲಿ ನಾನು ನೋಡಿ ಈ ರೀತಿ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ಏನಂತ ಹೇಳಿದ್ರೆ, ಲಕ್ಷ್ಮೀ ದೇವಿಗೆ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಏನಂತ ಅಂದರೆ ಸಂಕಲ್ಪ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಅಮ್ಮ ತಾಯಿ, ನನ್ನ ಮನಸ್ಸು ಚಂಚಲವಾಗಿದೆ, ನನಗೆ ಕಣ್ಣು ನೋಡಿದ್ದೆಲ್ಲವನ್ನು ತೆಗೆದುಕೊಳ್ಬೇಕೆಂಬ ತೆಗೆದುಕೊಳ್ಬೇಕು ಅನ್ನೋ ಆಸೆ ಇದೆ. ನಾನು ನನ್ನ ಹಣ ಸೇವ್ ಮಾಡಿದಂತಹ ಹಣ ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಎಲ್ಲ ಖರ್ಚಾಗಿ ಹೋಗುತ್ತೆ. ಮತ್ತು ನಾನು ಆದಷ್ಟು ನಾನು ಒಂದೊಂದು ರೂಪಾಯಿನೂ ಸಹ ಕೂಡಿಟ್ಟು ಸೇವ್ ಮಾಡ್ಕೋಬೇಕು ಅನ್ನೋ ಮನೋಭಾವ, ಒಂದು ಆಸೆ ನನಗಿದೆ. ದಯವಿಟ್ಟು ನನ್ನ ಹಣ ಎಲ್ಲೂ ಆ ಕಡೆ ಈ ಕಡೆ ಹೋಗದ ಹಾಗೆ, ಇನ್ನು ಯಾವ ಶಾಪಿಂಗ್ ಕಡೆಯೂ ನನ್ನ ಹಣ ಖರ್ಚಾಗು ಆಗದೇ ಇರುವ ಹಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ ನೀವು ಈ ರೀತಿ ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ನೀವು ಸಂಕಲ್ಪ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೇಲಿ ನೀವು ಸೇವ್ ಮಾಡ್ಕೊಂಡಿದ್ದಂತಹ ಹಣ ಖಂಡಿತವಾಗಿಯೂ ಯಾವ ಕಡೆನೂ ಖರ್ಚಾಗಲ್ಲ ಮತ್ತು ಯಾವ ಕಡೆನೂ ಹೋಗಲ್ಲ. ಆದಷ್ಟು ನೀವು ಈ ರೀತಿ ಪ್ರತಿದಿನ ನೀವು ಈ ರೀತಿ ಮಾಡ್ಕೋಬೇಕಾಗುತ್ತೆ. ಈ ಒಂದು ರೂಪಾಯಿ ಕಾಯಿನಿಂದ ಈ ರೀತಿ ಪ್ರತಿದಿನ ನೀವು ಮಾಡಿಕೊಂಡು ಅದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಸೇವ್ ಮಾಡ್ತಾ ಇರ್ತೀರಲ್ವ, ಪ್ರತಿದಿನ ನೀವು ಕಾಯಿನ್ಸ್ಗಳನ್ನ ನೀವು ಸೇವ್ ಮಾಡಿ ಒಂದು ನೀವು ಉಂಡಿ ಅಂತ ಇಟ್ಕೊಂಡಿರ್ತೀರಲ್ವ, ಆ ಉಂಡಿಗೆ ನೀವು ಅಂದರೆ ನೀವು ದುಡ್ಡಾದರೂ ಹಾಕ್ಕೊಳ್ಳಿ, ಇಲ್ಲ ಕಾಯಿನಾದರೂ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಈಗ ನೀವು ನೀವು ಮನಿ ಅಟ್ರಾಕ್ಷನ್ ಮಾಡಿ ನೀವು ಒಂದು ಅಂದರೆ ಒಂದು ಸೂತ್ರನೇ ಹೇಳಬೇಕಾಗುತ್ತೆ. ಫಸ್ಟು ನೀವು ಈ ರೀತಿ ಸಂಕಲ್ಪ ಮಾಡಿಕೊಂಡು ನಂತರ ನೀವೇನು ಮಾಡಬೇಕು ಅಂತಂದರೆ ಆ ಒಂದು ಸೂತ್ರನೇ ಹೇಳಬೇಕಾಗುತ್ತೆ. ಅದು ಆ ಸೂತ್ರ ಯಾವುದು ಅಂತ ಹೇಳಿದ್ರೆ ನೋಡಿ, ನಾವು ಅಂದರೆ ಎಡಗೈಲಿ ಇಟ್ಕೊಂಡು ಬಲಗೈನ ಈಗ ಸಂಕಲ್ಪ ಮಾಡಿಕೊಂಡು ಒಂದು ಸೂತ್ರನ ಹೇಳಬೇಕಾಗುತ್ತೆ. ಆ ಸೂತ್ರ ಯಾವುದು ಅಂತಂದರೆ ನಾನು ಬಾಯಲ್ಲಿ ಹೇಳ್ತೀನಿ, ಅದನ್ನೇ ಅದು ಯಾವುದು ಅಂತ ಹೇಳಿದ್ರೆ ಓಂ ಸೂಂ ಶಾ ಹಾಂ ಬ್ರಹ್ಮ ಈ ಥರ ಈ ಸೂತ್ರನ ನೀವು ಪ್ರತಿದಿನ ಇಪ್ಪತ್ತ ನಾಲ್ಕು ಸಹ ದೇವ್ರ ಮನೇಲಿ ಕುತ್ಕೊಂಡು ಈ ರೀತಿ ನೀವು ಕಾಯಿನ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಪ್ರತಿದಿನ ನೀವು ಇದನ್ನು ಇಪ್ಪತ್ತ ನಾಲ್ಕು ಸಲ ಹೇಳೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ನೀವು ಹಣ ಹಣನ ನೀವು ಅಟ್ರಾಕ್ಷನ್ ಮಾಡ್ಕೊಳ್ತೀರಾ, ಹಣ ಖಂಡಿತವಾಗಿ ನಿಮ್ಮ ಹತ್ರ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಅಂದರೆ ಈಗ ನಾನು ಹೇಳಿ ಹೇಳೋ ಉಚ್ಚಾರಣೆಯೇ ಬೇರೆ ಆಗಿರುತ್ತೆ, ಮತ್ತು ಇನ್ನು ಅಂದರೆ ನೀವುಗಳು ಹೇಳೋ ಉಚ್ಚಾರಣೆಯೂ ಬೇರೆ ಆಗಿರುತ್ತೆ. ಅದಕ್ಕಾಗಿ ನಾನು ಈ ಒಂದು ಸೂತ್ ಸೂತ್ರನ ನಾನು ನಾನಿಲ್ಲಿ ಆಲ್ರೆಡಿ ಇಲ್ಲಿ ಹಾಕಿರ್ತೀನಿ, ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ
ನೋಡಿ, ಈ ಮಂತ್ರವನ್ನು ಪ್ರತಿದಿನ ಇಪ್ಪತ್ನಾಲ್ಕು ಸಲ ನೀವು ಹೇಳೋದ್ರಿಂದ ಖಂಡಿತವಾಗಿಯೂ.
ನೋಡಿ. ನೆಕ್ಸ್ಟ್ ನೀವು ಅಂದರೆ ಇಲ್ಲಿ ಅಂದರೆ ಹಸ್ತದಲ್ಲಿ ಇಟ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಆ ಒಂದು ಲಕ್ಷ್ಮೀ ಇದು ಮಂತ್ರನ ಹೇಳಿರ್ತೀರ ಅಲ್ವಾ, ಆಗ ನಿಮಗೆ ಅಲ್ಲಿ ಆ ಮಂತ್ರ ಹೇಳೋದ್ರಿಂದ ಈ ಒಂದು ಕಾಯಿನಲ್ಲಿ ಮನಿ ಅಟ್ರಾಕ್ಷನ್ ಆಗಿರುತ್ತೆ. ಅಂದರೆ ಲಕ್ಷ್ಮೀ ಫ್ರೆಂಡ್ಸ್ ನೋಡಿ, ಈ ಕಾಯಿನ ಇಟ್ಕೊಂಡು ನೀವು ಅಂದರೆ ನೀವು ಈ ರೀತಿ ಇಟ್ಕೊಂಡು ನೀವು ಹೇಳೋದ್ರಿಂದ ಅಂದರೆ ಆ ಮಂತ್ರವನ್ನು ನೀವು ಉಚ್ಚಾರಣೆ ಮಾಡೋದ್ರಿಂದ ಹೇಳೋದ್ರಿಂದ ಮನಿ ಅಟ್ರಾಕ್ಷನ್ ಆಗಿರುತ್ತೆ. ಅಂದರೆ ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ಮಂತ್ರ ಅದು ಅಂತಲೇ ಹೇಳ್ಬೋದು. ಯಾಕೆಂದರೆ ಲಕ್ಷ್ಮೀ ದೇವಿನೇ ಹಣ ಅಲ್ವಾ, ಹಣ ಅಂದರೆ ಲಕ್ಷ್ಮೀ ದೇವಿ ಅಲ್ವಾ. ಹಾಗಾಗಿ ಈ ಮಂತ್ರನ ನೀವು ಹೇಳ್ಕೊಂಡು ನೆಕ್ಸ್ಟ್ ಈ ಅಂಗೈಲಿರುವಂತಹ ಈ ಕಾಯಿನ ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ಈ ಕಾಯಿನ ನೀವು ಡೈಲಿ ಪ್ರತಿದಿನ ನೀವು ಸೇವ್ ಮಾಡ್ತಾ ಇರ್ತೀರಲ್ವ, ಒಂದು ಉಂಡಿ ಅಂತ ಇಟ್ಕೊಂಡಿರ್ತೀರಲ್ವ, ಸೇವ್ ಮಾಡುವಂಥ ಉಂಡಿ, ಆ ಉಂಡಿಗೆ ನೀವು ಇದನ್ನು ಹಾಕಬೇಕಾಗುತ್ತೆ. ಆದರೆ ಫ್ರೆಂಡ್ಸ್ ಇನ್ನೊಂದು ಇನ್ನೊಂದನ್ನು ನೀವು ಮರಿಬಾರ್ದು. ಅಂದರೆ ಈ ಕಾಯಿನ್ ಅಂದರೆ ನೀವು ಮನ್ ಮಂತ್ರನೇ ಹೇಳಿ ಹಣ ವಶೀಕರಣ ಮಾಡಿರ್ತೀರಲ್ವ ಈ ಕಾಯಿನಲ್ಲಿ, ಹಾಗಾಗಿ ಇದರಲ್ಲಿ ಪವರ್ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಪವರ್ ಇರುವಂತಹ ಕಾಯಿನ್ನ ನೀವು ಆ ಉಂಡಿಗೆ ಹಾಕೋದ್ರ ಜೊತೆಗೆ ನೀವು ಪ್ರತಿನಿತ್ಯ ಈ ಕಾಯಿನ್ ಅಲ್ಲದೆ ನೀವು ಪ್ರತಿದಿನ ದುಡ್ಡು ಹಾಕ್ತಾ ಇರ್ತೀರಲ್ವ ಆ ಉಂಡಿಗೆ, ಅದು ಯಾವುದು ಅಂತ ಹೇಳಿದ್ರೆ ಫ್ರೆಂಡ್ಸ್ ನೋಡಿ, ಈ ಕಾಯಿನು ಅಂದರೆ ಈ ಕಾಯಿನ ನೀವು ಮಂತ್ರಿಸಿರ್ತೀರಲ್ಲ, ಅಂದರೆ ಮಂತ್ರಿಸಿರ್ತೀರ ಅಂತ ಹೇಳಿದ್ರೆ ದೇವ್ರದ್ದು ಒಂದು ಮಂತ್ರನ ಈ ಕಾಯಿನ್ಗೆ ನೀವು ಅಟ್ರಾಕ್ಷನ್ ಮಾಡಿರ್ತೀರಲ್ವ, ಈ ಕಾಯಿನ್ನ ಇಟ್ಕೊಂಡು ನೀವು ಪ್ರತಿದಿನ ನೀವು ಹಾಕ್ತಾ ಇರ್ತೀರಲ್ಲ, ಅಂದರೆ ಉಂಡಿಗೆ ಪ್ರತಿದಿನ ನೀವು ಕಾಯಿನ್ ಹಾಕ್ತಾ ಇರ್ತೀರೋ ಇಲ್ಲ ಲೋಟ ಹಾಕ್ತಾ ಇರ್ತೀರೋ ಅದು ನಿಮಗೆ ಗೊತ್ತಿರುತ್ತೆ. ಅದ್ರ ಜೊತೆಗೆ ನೀವು ಈ ಕಾಯಿನ್ನ ಸೇರಿಸಿ ಹಾಕಬೇಕಾಗುತ್ತೆ. ಅಂದರೆ ನೀವು ಪ್ರತಿದಿನ ಈಗ ನೋಡಿ ಹಂಡ್ರೆಡ್ ರುಪಿ ನೀವು ಅದಕ್ಕೆ ಹಾಕ್ತಾ ಇರ್ತೀರ ಅಂತಲೇ ಅಂದ್ಕೊಳ್ಳಿ. ಅಂದರೆ ನಿಮ್ಮ ಉಂಡಿಗೆ ಹಂಡ್ರೆಡ್ ರುಪಿನ ನೀವು ಹಾಕ್ತಾ ಇರ್ತೀರ ಅಂದರೆ ಈ ಹಂಡ್ರೆಡ್ ರುಪಿ ಜೊತೆಗೆ ನೀವು ನೀವು ಮಂತ್ರ ಹೇಳಿರ್ತೀರಲ್ವ ಲಕ್ಷ್ಮೀ ದೇವಿದು, ಈ ಮಂತ್ರ ಹೇಳಿರುವಂತಹ ಈ ಕಾಯಿನ್ನ ಇದ್ರ ಜೊತೆ ಸೇರಿಸಿ ನೀವು ಆ ಉಂಡಿಗೆ ಹಾಕಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಮನಿ ಅಟ್ರಾಕ್ಷನ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಮನಿ ಅಟ್ರಾಕ್ಷನ್ ಆಗಿದೆ ಅಲ್ವಾ, ಅಂದರೆ ನೀವು ದೇವ್ರದ್ದು ಒಂದು ಮಂತ್ರನ ಹೇಳಿದ್ರಿಂದ ಈ ಮನಿ ಅಟ್ರಾಕ್ಷನ್ ಆಗಿದೆ. ಅದನ್ನು ನೀವು ಈ ನಿಮ್ಮ ಹಂಡ್ರೆಡ್ ರುಪಿ ಜೊತೆಗೆ ಸೇರಿಸಿ ನೀವು ನೋಡಿ ಈ ರೀತಿ ಸೇರಿಸ್ಕೊಂಡು ನೀವು ಆ ಉಂಡಿಗೆ ಪ್ರತಿದಿನ ಈ ರೀತಿ ಹಾಕಬೇಕಾಗುತ್ತೆ. ಅಂದರೆ ನೀವು ಕಾಯಿನ್ಸಾರು ಹಾಕಿ, ಲೋಟಾದರೂ ಹಾಕಿ, ಯಾವುದಾದ್ರೂ ಹಾಕಿ, ಅದ್ರ ಜೊತೆಗೆ ನೀವು ಮಂತ್ರಿಸಿದಂತಹ ಈ ಕಾಯಿನ್ನು ಅದ್ರ ಜೊತೆಗಿರಬೇಕು. ಹಾಗೆ ಪ್ರತಿದಿನ ನೀವು ಹಾಕೊಂಬರ್ಬೇಕಾಗುತ್ತೆ. ಮತ್ತು ಫ್ರೆಂಡ್ಸ್ ಇನ್ನೊಂದೇನು ಹೇಳಿದ್ರೆ, ಈ ಮ ನೀವು ಮ ಈಗ ಮಂತ್ರ ಹೇಳಿರ್ತೀರಲ್ವ, ಮಂತ್ರ ಹೇಳಿದಂತಹ ಈ ಕಾಯಿನ ನೀವು ಬೇರೆ ಯಾರಿಗೂ ಸಹ ಕೊಡಬಾರ್ದು. ಮತ್ತು ಇನ್ನೊಂದೇನು ಹೇಳಿದ್ರೆ ಫ್ರೆಂಡ್ಸ್, ಬೇರೆ ಯಾರಿಗೂ ನೀವು ಕೊಡೋಕ್ಕೆ ಹೋಗ್ಬಾರ್ದು. ಮತ್ತು ನಿಮ್ಮ ಮನೆಯಿಂದ ಈ ಕಾಯಿನ್ಸು ಒಳಗಡೆ ಹೋಗಬಾರ್ದು. ಯಾಕೆ ಅಂತ ಹೇಳಿದ್ರೆ ಈ ಕಾಯಿನಲ್ಲಿ ನೀವು ಹೇಳಿದಂತಹ ಆ ಮಂತ್ರದ ಪವರು ಈ ಕಾಯಿನಲ್ಲಿ ಇರುತ್ತೆ. ಹಾಗಾಗಿ ನೀವೇನಾರು ಅಕಸ್ಮಾತ್ ಏನಾದ್ರು ನಿಮಗೆ ಮರೆತೋ ಇಲ್ಲ ಮಿಸ್ ಆಗಿನೋ ನೀವು ಏನಾದ್ರು ಈ ಕಾಯಿನ್ ನೀವು ಬೇರೆಗೆ ಕೊಟ್ರಿ ಅಂತ ಹೇಳಿದ್ರೆ, ನೀವು ಪ್ರತಿದಿನ ಹೇಳ್ತೀರಲ್ವ ಆ ಮಂತ್ರ, ಅದ್ರ ಪವರು ಈ ಕಾಯಿನಲ್ಲಿ ಸೇರ್ಕೊಂಡಿರೋದ್ರಿಂದ ಇದು ಬೇರೆಯವ್ರ ಕೈಗೆ ಹೋಯ್ತು ಅಂತ ಹೇಳಿದ್ರೆ ಅವರಗೆ ಹೋಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಪ್ರತಿದಿನವೂ ನೀವು ಅಂದರೆ ಒಂದು ಬೌಲ್ಗೆ ಈ ರೀತಿ ಹಾಕ್ತಾ ಇರ್ತೀರ ಅಲ್ವಾ, ಹಾಗೆಯೇ ಈಗ ಇವತ್ತೊಂದು ದಿನ ಆಯಿತು, ನೆಕ್ಸ್ಟ್ ನಾಳೆಗೆ ಏನು ಮಾಡಬೇಕು ಅಂತಂದರೆ ಪ್ರ ಇನ್ನೊಂದು ಕಾಯಿನ್ ತೊಗೋಬೇಕಾಗುತ್ತೆ. ಅಂದರೆ ಇದೇ ಥರ ಇರುವಂತಹದ್ದು ಇನ್ನೊಂದು ಕಾಯಿನ್ನ ತೆಗೆದುಕೊಂಡು ನೀವು ಅದ್ರ ಜೊತೆಗೆ ನೀವು ಅಂದರೆ ನೀವು ಹಾಕ್ತಾ ಇರ್ತೀರ, ಸೇವ್ ಮಾಡಿರ್ತಾ ಇರ್ತೀರ ಆ ಹಣದ ಒಂದು ಬೌಲ್ಗೆ. ಫ್ರೆಂಡ್ಸ್ ನಾನು ಬಿಡಿಸಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಸರಿಯಾಗಿ ಕೇಳಿಸ್ಕೊಳ್ಳಿ. ಇನ್ನೊಂದು ಅಂದರೆ ಬೌಲ್ ಇರುತ್ತಲ್ವ ನಿಮ್ಮದು ಹಣದ್ದು, ಆ ಬೌಲ್ಗೆ ಪ್ರತಿನಿತ್ಯ ಹಾಕ್ತಾ ಇರ್ತೀರಲ್ವ, ಆಗ ಎರಡನೇ ದಿನ ಬರುತ್ತಲ್ವ, ಎರಡನೇ ದಿನ ನೀವು ಏನು ಮಾಡಬೇಕು ಅಂದರೆ ಇದೇ ರೀತಿ ಇನ್ನೊಂದು ಕಾಯಿನ್ ತೊಗೋಬೇಕಾಗುತ್ತೆ. ಇನ್ನೊಂದು ಕಾಯಿನ್ನ ತೆಗೆದುಕೊಂಡು ನೀವು ಅದ್ರ ಜೊತೆಗೆ ನೀವು ಐವತ್ತು ರೂಪಾಯಿನಾದರೂ ಹಾಕಿ, ಇಲ್ಲ ಹತ್ತು ರೂಪಾಯಿನಾದರೂ ಹಾಕಿ, ಇಲ್ಲ ಹಂಡ್ರೆಡ್ ರೂಪಾಯಿನಾದರೂ ಹಾಕಿ, ಅದ್ರ ಜೊತೆಗೆ ಇದನ್ನು ಈ ಕಾಯಿನ್ ಹಿಡ್ಕೊಂಡು ನೀವು ಮತ್ತೆ ಮತ್ತೆ ಅದೇ ರೀತಿ ನೋಡಿ ಈ ರೀತಿ ಅಂದರೆ ನೋಡಿ ಈ ರೀತಿ ಕೈಯಲ್ಲಿ ಹೀಗೆ ಇಟ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಮತ್ತೆ ಇದೇ ರೀತಿ ಕಾಯಿನ್ನ ಇಟ್ಕೊಂಡು ನೀವು ನಾನು ಹೇಳ್ಕೊಟ್ಟಂತಹ ಆ ಮಂತ್ರನ ಹೇಳಬೇಕಾಗುತ್ತೆ. ಅಂದರೆ ಕಾಯಿನ್ ಇಟ್ಕೊಂಡೇ ನೀವು ಆ ಮಂತ್ರ ಹೇಳಬೇಕು. ಆ ಮಂತ್ರ ಹೇಳೋದ್ರಿಂದ ಅದ್ರ ಆ ಮಂತ್ರದ ಪವರು ಈ ಒಂದು ಕಾಯಿನ್ಗೆ ಸೇರಿಕೊಳ್ಳುತ್ತೆ. ಸೇರಿಕೊಂಡು ನಂತರ ನೀವು ಐವತ್ತು ರೂಪಾಯಿನಾದರೂ ಹಾಕಿ, ಇಲ್ಲ ಹತ್ತು ರೂಪಾಯಿನಾದರೂ ಹಾಕಿ, ಅದ್ರ ಜೊತೆ ನೀವು ಇದನ್ನೇ ಇಟ್ಕೊಂಡು ನಿಮ್ಮ ಉಂಡಿಗೆ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಅದನ್ನು ಹಾಕಬೇಕಾಗುತ್ತೆ. ಹಾಗೆ ಹಾಕುವಾಗ ನೀವೇನು ಮಾಡಬೇಕು ಅಂತಂದರೆ, ಈಗ ಮೊದಲನೇ ದಿನ ಅಂದರೆ ನೀವು ಮಂತ್ರ ಹೇಳಿರ್ತೀರಲ್ವ, ಆ ಕಾಯಿನ ಹಾಕಿರ್ತೀರಲ್ವ, ನೆಕ್ಸ್ಟ್ ನೀವು ಆ ಕಾಯಿನ ಹಾಕಿದಾಗ ಆ ಕಾಯಿನ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ಈಗ ಎರಡನೇ ದಿನ ನೀವು ಆ ಕಾಯಿನ್ನ ಮತ್ತು ಒಂದು ನೋಟ್ನ ನೀವು ನಿಮ್ಮ ಉಂಡಿಗೆ ಹಾಕ್ತಾ ಇರ್ತೀರಲ್ವ, ಹಾಕ್ತಾ ಇರ್ಬೇಕಾದ್ರೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಮಂತ್ರಿಸಿರ್ತೀರ ಈ ಕಾಯಿನ್ಗೆ, ಎರಡನೇ ದಿನ ಮಂತ್ರಿಸಿರ್ತೀರ. ಮಂತ್ರಿಸಿ ನೆಕ್ಸ್ಟ್ ನೀವೇನು ಮಾಡ್ತೀರಾ, ಆ ಬೌಲ್ಗೆ ಅಂದರೆ ಆ ಒಂದು ಉಂಡಿಗೆ ಹಾಕಬೇಕಾಗುತ್ತೆ. ಆಗ ನೀವು ನೀವು ಕಾಯಿನಾರು ಇಟ್ಕೊಂಡಿರಲ್ಲ, ನೋಟಾರು ಇಟ್ಕೊಂಡಿರಿ, ಅದನ್ನು ಮಾತ್ರ ಹಾಕ್ಕೊಂಡು ಇದು ಮಂತ್ರಿಸಿರ್ತೀರಲ್ವ, ಈ ಕಾಯಿನ ನೀವು ಅದರೊಳಗೆ ಹಾಕಬಾರ್ದು. ಅಂದರೆ ಎರಡನೇ ದಿನ ಯಾಕೆ ಹಾಕ್ಬಾರ್ದು ಅಂತ ಅಂದರೆ, ಆಲ್ರೆಡಿ ನಿನ್ನೆ ನೀವು ಒಂದು ನೂರು ರೂಪಾಯಿ ನೋಟು ಜೊತೆ ಮಂತ್ರಿಸಿದ್ದಂತಹ ಒಂದು ರೂಪಾಯಿ ಕಾಯಿನ ನೀವು ಅದರೊಳಗೆ ಹಾಕೋ ಹಾಕಿರೋದ್ರಿಂದ ಅಲ್ಲಿ ಮನಿ ಅಟ್ರಾಕ್ಷನ್ ಆಗಿರುತ್ತೆ. ಮಂತ್ರ ಹೇಳಿರ್ತೀರ ಅಲ್ವಾ, ಹಾಗಾಗಿ ಅಲ್ಲಿ ಮನಿ ಅಟ್ರಾಕ್ಷನ್ ಆದ್ದರಿಂದ ನೀವು ಮತ್ತೆ ಎರಡನೇ ದಿನ ನೀವೇನು ಮಾಡಬೇಕು ಅಂದರೆ ಈ ಕಾಯಿನ್ನ ಅದಕ್ಕೆ ಹಾಕಬಾರ್ದು. ನೀವು ಇನ್ನೊಂದಿರುತ್ತಲ್ವ, ಕಾಯಿನಾರು ಆಗಿರ್ಬೋದು, ಲೋಟಾರು ಆಗಿರ್ಬೋದು, ಅದನ್ನು ಮಾತ್ರ ನೀವು ಆ ಉಂಡಿಗೆ ಹಾಕಬೇಕು. ಇದನ್ನು ಏನು ಮಾಡಬೇಕು, ಎರಡನೇ ದಿನದಲ್ಲಿ ಮಂತ್ರಿಸಿದಂತಹ ಈ ಒಂದು ಕಾಯಿನ ಏನು ಮಾಡಬೇಕು ಅಂತಂದರೆ ಇದನ್ನು ಇನ್ನೊಂದು ಉಂಡಿಗೆ ಹಾಕಬೇಕಾಗುತ್ತೆ. ಅದನ್ನ ಏನಕ್ಕೆ ಹಾಕಬೇಕು ಅಂತ ಹೇಳಿದ್ರೆ, ನೀವು ಇನ್ನೊಂದು ಉಂಡಿನಾದ್ರು ಇಟ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ದೇವ್ರ ಮನೇಲಿ ನೀವು ದೇವ್ರಿಗೆ ದೇವ್ರ ದುಡ್ಡುಗಳನ್ನ ಹಾಕೋಕ್ಕೆ ಅಂತ ಅಂದ್ಬಿಟ್ಟೆ ಒಂದು ಬೌಲಾದರೂ ಆಗಿರ್ಬೋದು, ಇಲ್ಲ ಒಂದು ತಟ್ಟೆ ಆದರೂ ಆಗಿರ್ಬೋದು, ಏನಾದ್ರು ಇಟ್ಟಿರ್ತೀರ ಅಲ್ವಾ, ಅದಕ್ಕೆ ಪ್ರತಿದಿನ ನೀವು ಮಂತ್ರಿಸಿದಂತಹ ಮೊದಲನೇ ದಿನ ಮಂತ್ರಿಸಿದಂತಹ ಕಾಯಿನು ಆ ಬೌಲಿಗೆ ಅಂದರೆ ಆ ಉಂಡಿಗೆ ಹಾಕಬೇಕಾಗುತ್ತೆ. ಎರಡನೇ ದಿನದಿಂದ ಮಂತ್ರಿಸಿದಂತಹ ಕಾಯಿನು ನಾನು ನೀವು ದೇವ್ರ ಮನೆ ಇದೆಯಲ್ವಾ, ದೇವ್ರ ಮನೆಯಲ್ಲಿ ಒಂದು ತಟ್ಟೆ ಅಂತ ಏನಾದ್ರು ಇಟ್ಕೊಂಡಿದ್ರೆ ನೀವು ದೇವ್ರ ದುಡ್ಡು ಅಂತ ಹಾಕ್ತಾ ಇರ್ತೀರಲ್ವ, ಅದ್ರ ಜೊತೆಗೆ ಇದನ್ನು ಸೇರಿಸಿ ಹೀಗೆ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಪ್ರತಿದಿನ ನೀವು ಈ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಬನ್ನಿ. ಅದು ನೀವು ಒಂದು ವರ್ಷನಾದರೂ ಆಗಲಿ, ಎರಡು ವರ್ಷನಾದರೂ ಆಗಲಿ, ಮೂರು ವರ್ಷನಾದರೂ ಆಗಲಿ, ನೀವು ಎಷ್ಟು ವರ್ಷ ಹಾಕ್ತೀರೋ ಅಷ್ಟು ವರ್ಷನೂ ನೀವು ಹಾಕ್ಬೋದು. ಅಂದರೆ ನೀವು ಎಷ್ಟು ವರ್ಷ, ಈಗ ಒಂದು ವರ್ಷ ನೀವು ಸೇವ್ ಮಾಡ್ತೀರಾ ಮನಿನ ಅಂತ ಹೇಳಿದ್ರೆ ಒಂದು ವರ್ಷನೂ ಸಹ ಪ್ರತಿದಿನ ಆ ಮಂತ್ರ ಹೇಳಿ ಇದನ್ನು ಹಾಕಬೇಕಾಗುತ್ತೆ. ಅಂದರೆ ಆ ಬೌಲೊಳಗೆ ಹಾಕಬಾರ್ದು, ಮೊದಲನೇ ಕಾಯಿನ್ ಮಾತ್ರ ಹಾಕಬೇಕು. ಎರಡನೇ ದಿನದಿಂದ ಮಾಡಿದಂತಹ ಮಂತ್ರ ಹೇಳಿದಂತಹ ಈ ಕಾಯಿನ್ನ ನೀವು ದೇವ್ರ ಹತ್ರನೇ ಇಡಬೇಕಾಗುತ್ತೆ ಸಪ್ರೇಟಾಗಿ. ಅದು ಒಂದು ವರ್ಷ ಆದಮೇಲೆ ಎಷ್ಟಾಗಿರುತ್ತೆ ಈ ಕಾಯಿನು ಅದನ್ನು ನೀವು ಲೆಕ್ಕ ಹಾಕ್ಕೊಂಡು ಅದನ್ನು ನೀವೇನು ಮಾಡಬೇಕು ಅಂತಂದರೆ ಆ ಒಂದು ಹಣನ ನೀವು ನೀವು ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಹೋಗಿ ಆ ದೇವಸ್ಥಾನದ ಉಂಡಿಗೆ ಹಾಕಬೇಕಾಗುತ್ತೆ. ಫ್ರೆಂಡ್ಸ್, ಪ್ರತಿದಿನ ಒಂದೊಂದು ರೂಪಾಯಿ ಇಟ್ಟರೆ ಎಲ್ಲೂ ಲಾಸ್ ಆಗಲ್ಲ. ದೇವರು ನಮಗೆ ಅಷ್ಟೇ ಕೊಡುತ್ತೆ, ಅಷ್ಟೊಂದೆಲ್ಲ ಕೊಡುತ್ತೆ ಅಂತ ಅಂದಮೇಲೆ ದೇವ್ರಿಗೆ ನಾವು ಪ್ರತಿದಿನ ಒಂದೊಂದು ರೂಪಾಯಿನ ಕೊಟ್ಟರೆ ಲಾಸ್ ಏನಿಲ್ಲ ಅಲ್ವಾ, ಕೊಡ್ಬೋದಲ್ವಾ?
ನಾವು ಕೇಳಿದ್ನೆಲ್ಲವನ್ನು ದೇವ್ರು ಕೊಡ್ತಾರೆ ಅಂತ ಅಂದಮೇಲೆ ಅವ್ರು ನಾವು ಪ್ರತಿದಿನ ಒಂದೊಂದು ರೂಪಾಯಿ ಕೊಡೋದ್ರಲ್ಲಿ ತಪ್ಪಿದೆಯಾ? ಇಲ್ಲ ಅಲ್ವಾ ಫ್ರೆಂಡ್ಸ್? ಹಾಗಾಗಿ ಪ್ರತಿದಿನ ಒಂದೊಂದು ರೂಪಾಯಿದು ಮಂತ್ರ ಹೇಳಿ. ಅಂದರೆ ಮೊದಲನೇ ದಿನ ನೀವು ಉಂಡಿಗೆ ಹಾಕೊಳ್ಳಿ. ಉಂಡಿಗೆ ಹಾಕೊಳ್ಳೋದ್ರಿಂದ ನಿಮ್ಮ ಮನಸ್ಸು ಯಾವ ರೀತಿಯೂ ಚಂಚಲ ಆಗದೇ ನಿಮ್ಮ ಗಮನ ಅದು ತಗೋಬೇಕು, ಇದು ತಗೋಬೇಕು, ಕಂಡು ನೋಡಿದೆಲ್ಲ ತಗೋಬೇಕು ಅನ್ನೋದು ಜ್ಞಾನ ಹೋಗಿ ನಿಮ್ಮ ಒಂದು ಮೈಂಡಲ್ಲಿ ಬರೀ ಹಣ ಸೇವ್ ಮಾಡಬೇಕು ಅನ್ನೋದೇ ಮನಸ್ಸಲ್ಲಿರುತ್ತೆ, ನಿಮ್ಮ ಮೈಂಡಲ್ಲೂ ಅದೇ ಇರುತ್ತೆ. ನಿಮ್ಮ ಗಮನ ಬೇರೆ ಯಾವ ಕಡೆನೂ ಹೋಗಲ್ಲ ಫ್ರೆಂಡ್ಸ್. ಹಾಗಾಗಿ ಅಂದರೆ ಮೊದಲನೇ ದಿನ ಮಾಡಿದಂತಹ ಮಂತ್ರದ ಪವರು, ಆ ಪವರ್ದು ಕಾಯಿನ್ನ ನೀವು ಮೊದಲನೇದು ಆ ಉಂಡಿಗೆ ಹಾಕಿ ನೆಕ್ಸ್ಟ್ ಎರಡನೇ ದಿನ ಮಾಡಿ ಮಾಡಿದಂತಹ ಎರಡನೇ ದಿನ, ಮೂರನೇ ದಿನ, ನಾಲ್ಕನೇ ದಿನ ಡೈಲಿ ಮಾಡ್ಕೊ ಬರ್ತೀರಲ್ವ, ಆ ಕಾಯಿನ ನೀವು ಪ್ರತಿದಿನ ದೇವ್ರ ಹತ್ರ ಇಡೋದ್ರಿಂದ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಯಾಕೆ ಅಂದರೆ ನಮ್ಮ ವಿಡಿಯೋದಲ್ಲಿ ಆದಷ್ಟು ನಾನು ನಿಮಗೆ ಒಳ್ಳೆ ಒಂದು ವೀಡಿಯೋಸ್ಗಳನ್ನೇ ಹಾಕೋದು, ಈ ಸುಳ್ಳು ಹೇಳೋದು ಇಲ್ಲ ನಮ್ಮ ವೀಡಿಯೋ ಚೆನ್ನಾಗಿ ಓಡಬೇಕು ಅಂತ ಹೇಳ್ಬಿಟ್ಟು ನಾವು ಸುಳ್ಳು ಸುಳ್ಳೆಲ್ಲ ಹೇಳೋದು, ಆ ಥರ ಎಲ್ಲ ನಾನು ಖಂಡಿತ ಮಾಡಲ್ಲ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಯಾವ್ದಾದ್ರು ಒಂದು ನೆಗೆಟಿವ್ ಕಂಡ್ರೆ ನನಗೆ ತಕ್ಷಣ ನನಗೆ ಕಮೆಂಟ್ ಮಾಡಿ, ನೀವು ಹೇಳಿದ್ರಲ್ಲ ಹೀಗಾಗಿದೆಯಲ್ಲ ಅಂತ. ಖಂಡಿತ ನೀವು ಯಾವತ್ತೂ ನೀವು ನನಗೆ ನನಗೆ ಕ್ವಶನ್ ಮಾಡಲ್ಲ. ಯಾಕೆ ಅಂತಂದರೆ ನಾನು ಒಂದು ಒಳ್ಳೆ ರಿಸಲ್ಟನ್ನ ತಿಳ್ಕೊಂಡೆ ನಾನು ನಿಮಗೆ ಒಂದು ವೀಡಿಯೋ ಮಾಡಿ ಹಾಕೋದು ಫ್ರೆಂಡ್ಸ್. ಅಂದರೆ ನೆಗೆಟಿವ್ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ, ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಾವು ಮಾಡಬೇಕಾದಂಥ ಡ್ಯೂಟಿ, ನಮ್ಮ ಕೆಲಸ ಏನು ಮಾಡಬೇಕು ಅದನ್ನ ನಾವು ಪ್ರತಿದಿನ ಮಾಡ್ತಾ ಇರಬೇಕಾಗುತ್ತೆ. ಹಾಗಾಗಿ ಒಟ್ಟಿನಲ್ಲಿ ನಮ್ಮಿಂದ ಜನಗಳಿಗೆ ಒಳ್ಳೇದಾಗಬೇಕು, ನಮ್ಮಿಂದ ಎಲ್ಲರಿಗೂ ಒಳ್ಳೇದಾಗಬೇಕು ಮತ್ತು ಅವ್ರಿಗೆ ಹೆಲ್ಪ್ ಆಗಬೇಕು ಅನ್ನೋದಕ್ಕೋಸ್ಕರ ನಾನು ಈ ಒಂದು ಟಾಪಿಕ್ನ ನಾನು ಇವತ್ತು ತಂದಿದ್ದೀನಿ. ನೀವು ಪ್ರತಿದಿನ ಒಂದೊಂದು ರೂಪಾಯಿ ಕಾಯಿನಿಂದ ನೀವು ಈ ಥರ ಮಾಡ್ಕೊಂಡು ಬನ್ನಿ. ಯಾಕೆ ನಿಮಗೆ ಮನೆ ಅಟ್ರಾಕ್ಷನ್ ಆಗಲ್ಲ, ಯಾಕೆ ನೀವು ಯಾಕೆ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿ ಬರಲ್ಲ, ಆಮೇಲೆ ನನಗೆ ನೀವು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಫ್ರೆಂಡ್ಸ್ ಜಾಸ್ತಿ ದಿನ ಬೇಡ, ಬರೀ ಒಂದು ವಾರ ಮಾಡಿ ಸಾಕು. ನೀವೇ ಹೇಳ್ತೀರಾ, ಹೌದು ಮೇಡಮ್ ನಮಗೆ ಮನಿ ಅಟ್ರಾಕ್ಷನ್ ಆಗಿದೆ, ದುಡ್ಡುಗಳು ಬರ್ತಾ ಇದೆ, ಯಾವ್ದ್ಯಾವುದು ಸ್ಟಕ್ಕಾಗಿ ನಿಂತ್ಕೊಂಡಿರುತ್ತೋ ನಿಮ್ಮ ಮನೆಯಲ್ಲಿ ದುಡ್ಡುಗಳು, ಆ ದುಡ್ಡುಗಳೆಲ್ಲ ಬರುತ್ತೆ, ಮತ್ತು ನಿಮ್ಮ ಮನಸ್ಸು ಚಂಚಲ ಆಗಲ್ಲ. ಆದಷ್ಟು ನೀವು ನಿಮ್ಮ ಮನಸ್ಸು ಅದು ತೊಗೋಬೇಕು, ಇದು ತೊಗೋಬೇಕು, ಮತ್ತು ಕಣ್ಣದನ್ನೆಲ್ಲ ತೊಗೋಬೇಕು ಅಂತ ಅಂತೀರಲ್ವ, ಆ ಒಂದು ಚಂಚಲವಾದಂತಹ ಮನಸ್ಸು ಹೋಗಿ ನಿಮಗೆ ಸೇವ್ ಮಾಡಬೇಕು, ಹಣ ಮಾಡಬೇಕು, ಹಣ ಇಟ್ಕೋಬೇಕು, ನಾವು ನಮ್ಮ ಫ್ಯೂಚರ್ಗಾಗುತ್ತೆ, ಇಲ್ಲ ನಮ್ಮ ಮಕ್ಳಿಗಾಗುತ್ತೆ, ಇಲ್ಲ ನಮಗೆ ಏನಾದ್ರು ಮುಂದೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಬಂದರೆ ಆ ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ನಮಗೆ ಆಗುತ್ತೆ, ಯಾರೂ ನಮಗಾಗಲ್ಲ, ನಮಗೆ ನಾವೇ ಆಗಬೇಕು ಅನ್ನೋದು ನಿಮ್ಮ ಮೈಂಡಲ್ಲಿ ಖಂಡಿತ ಬರುತ್ತೆ. ಆಗ ಪ್ರ ನೀವು ಒಂದು ರೂಪಾಯಿನೂ ಸಹ ಸೇವ್ ಮಾಡಿಕೊಂಡೇ ಬಂದೇ ಬರ್ತೀರಾ ಫ್ರೆಂಡ್ಸ್. ಪ್ರತಿದಿನ ನೀವು ಅಂದರೆ ಉಂಡಿಗೆ ದುಡ್ಡು ಹಾಕಿ ಇನ್ನೊಂದು ಇದರಲ್ಲಿ ನೀವು ಫಸ್ಟು ಮಂತ್ರ ಹೇಳಿ ಇನ್ನು ಬೇರೆ ದುಡ್ಡನ್ನ ಉಂಡಿಗೆ ಹಾಕಿ ಈ ಇದನ್ನ ನೀವು ದೇವ್ರ ಹತ್ರ ಎತ್ತಿಡಿ ಪ್ರತಿದಿನ ಈ ರೀತಿ. ಅದು ಒಂದು ವರ್ಷ ಆಗಿರಲಿ, ಎರಡು ವರ್ಷ ಆಗಿರಲಿ, ಬೇಡ, ಒಂದು ವರ್ಷನೇ ತಗೊಳ್ಳಿ. ಒಂದು ವರ್ಷದಲ್ಲಿ ಎಷ್ಟಾಗ್ಬಿಡುತ್ತೆ ಅಮ್ಮಮ್ಮ ಅಂದರೆ ಅಮ್ಮಮ್ಮ ಅಂತ ಅಂದರೆ ಒಂದು ವರ್ಷದಲ್ಲಿ ಒಂದೊಂದು ರೂಪಾಯಿ ಅಂತ ಅಂದ್ಕೊಂಡು ಬಂದ್ರು ಫ್ರೆಂಡ್ಸ್, ಅದೇ ನಿಮಗೇನು ಸಾವಿರ ಆಗಲ್ಲ, ಲಕ್ಷ ಆಗಲ್ಲ ಅಲ್ವಾ? ಆ ಕಾಯಿನನ್ನು ಆ ಕಾಯಿನ್ಸ್ಗಳನ್ನ ದೇವ್ರಿಗಿಡಿ, ಇನ್ನು ಬಾಕಿದನ್ನ ನೀವು ಯೂಸ್ ಮಾಡ್ಕೊಳ್ಳಿ. ಈ ರೀತಿ ನೀವು ಖಂಡಿತ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಯಾಕೆ ಒಂದು ಒಳ್ಳೆ ರಿಸಲ್ಟ್ ಸಿಗಲ್ಲ ಅಂತ ಹೇಳಿ, ಏಕೆಂದರೆ ನಾನು ಆಲ್ರೆಡಿ ಇದನ್ನ ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟೇ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ನಾನು ನಿಮಗೆ ಈ ಇದನ್ನ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಎಲ್ಲೆಲ್ಲೋ ಕಷ್ಟಪಡ್ತೀವಿ. ಹಾಂ, ಈಗ ನಮ್ಮ ನಮ್ಮ ಲೇಡೀಸ್ಗಳೇ ತಗೊಳ್ಳಿ, ಊರಿಂದ ಊರಿಗೆಲ್ಲ ಹೋಗಿ ದುಡಿತೀರೆ ದುಡಿತಾರೆ. ಮತ್ತು ಅಲ್ಲಿ ಜೆಂಟ್ಸ್ಗಳು ಸಹ ಊರಿಂದ ಊರಿಗೆಲ್ಲ ಹೋಗಿ ಜರ್ನಿ ಮಾಡಿಕೊಂಡು ಅಷ್ಟು ಕಷ್ಟಪಟ್ಟು ದುಡಿತೀರ. ಆ ದುಡಿಯುವಂಥ ದುಡ್ಡನ್ನ ನೀವು ಸುಮ್ಮನೆ ವೇಸ್ಟೇಜಾಗಿ ಖರ್ಚು ಮಾಡ್ಕೊಳ್ಳೋದು ಬದಲು ಒಂದು ಕಡೆ ಮನಿ ಅಟ್ರ್ಯಾಕ್ಷನ್ ಮಾಡಿಕೊಂಡು ಒಂದು ಕಡೆ ಸೇವ್ ಮಾಡಿ ಇಟ್ಕೊಂಡು ಜೀವನದಲ್ಲಿ ನೀವು ಚೆನ್ನಾಗಿರ್ಬೋದಲ್ವ ಫ್ರೆಂಡ್ಸ್. ಈ ರೀತಿ ನೀವು ಸಹ ಆದಷ್ಟು ಖರ್ಚನ್ನ ಕಡಿಮೆ ಮಾಡಿ ಒಂದು ಸೇವಿಂಗ್ ಅಮೌಂಟ್ ಅಂತ ಮಾಡಿಕೊಂಡು ದುಡ್ಡಿಟ್ಕೊಂಡು ಜೀವನದಲ್ಲಿ ನೀವು ಸಹ ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಟಾಪಿಕ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಯಾಕೆ ಅಂತಂದರೆ ನನಗೆ ಗೊತ್ತಿರುವಂತಹ ಕೆಲವು ಮಾಹಿತಿಗಳನ್ನ ನಾನು ನಮ್ಮ ವಿಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ದಯವಿಟ್ಟು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಂದು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೆ ಒಂದು ಇನ್ನೂ ಹೊಸ ಹೊಸ ವೀಡಿಯೋಸ್ಗಳನ್ನ ಮಾಡ ಮಾಡಾಕಕ್ಕೆ ನಮಗೆ ಒಂದು ಇಂಟ್ರೆಸ್ಟ್ ಬರುತ್ತೆ, ಮತ್ತು ನೀವು ನಮಗೆ ಸಪೋರ್ಟ್ ಮಾಡೋ ರೀತಿ ಆಗುತ್ತೆ. ದಯವಿಟ್ಟು ಯಾರ್ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ಅವರು ಸಹ ಈ ಒಂದು ಮಾಹಿತಿನ ತಿಳ್ಕೊಂಡು ಅವರು ಸಹ ಇದೇ ರೀತಿಯಾದಂತಹ ಒಂದು ಮಂತ್ರನ ಹೇಳಿ ಆದಷ್ಟು ಹಣನ ಅಟ್ರ್ಯಾಕ್ಷನ್ ಮಾಡಿಕೊಂಡು ಹಣನ ನಮ್ಮಲ್ಲೇ ಇರಿಸ್ಕೊಳ್ಳೋಣ, ನಮ್ಮ ಮನೆಯಿಂದ ಲಕ್ಷ್ಮಿ ಹೋಗದೇ ಇರೋ ರೀತಿಯಲ್ಲಿ ನಾವು ಇದನ್ನ ನಾವು ಕಾಪಾಡ್ಕೊಳ್ಳೋಣ ಅಂತ ಹೇಳ್ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿಯೊಂದನ್ನು ಸಹ ನಾವು ನಮ್ಮಲ್ಲೇ ಇಟ್ಕೊಂಡು ನಾವು ಅಯ್ಯೋ ನಂಗೆ ದುಡ್ಡು ಅಷ್ಟೆಲ್ಲ ಸಂಪಾದನೆ ಮಾಡ್ತೀವಿ, ಇಷ್ಟೆಲ್ಲ ಸಂಪಾದನೆ ಮಾಡ್ತೀವಿ, ನಮಗೆ ದುಡ್ಡೇ ಉಳಿಯಲ್ಲ ನಮ್ಮ ಕೈಯಲ್ಲಿ, ಏನು ಮಾಡೋಣ ಏನು ಮಾಡೋಣ ಅಂತ ಏನೆಲ್ಲ ವಿವರಗಳು ಮಾಡ್ತೀರಾ. ಆದರೆ ಯಾವುದು ಕೊನೆಯಲ್ಲಿ ಉಳಿಯಲ್ಲ. ಈ ಒಂದು ಮಂತ್ರ ನೀವು ಮಾಡ್ಕೊಂಡು ಬನ್ನಿ ಪ್ರತಿದಿನ. ಯಾಕೆ ನಿಮ್ಮ ಹತ್ರ ದುಡ್ಡು ಉಳಿಯಲ್ಲ, ಯಾಕೆ ನೀವು ಸೇವ್ ಮಾಡೋಕ್ಕಾಗಲ್ಲ ಅನ್ನೋದು ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗಾದರೆ okay friends, bye, take care.